ಕನ್ಯಾ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಪವಾಡಗಳು ನಡೆಯಲು ಸಿದ್ಧವಾಗಿದೆ. ಮೂರು ದೊಡ್ಡ ಪವಾಡಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತವೆ. ಕನ್ಯಾ ರಾಶಿಯವರೇ, ನಿಮ್ಮ ಹತ್ರ ಬುದ್ಧಿ ಇದೆ, ಐಡಿಯಾ ಇದೆ, ಪ್ಲ್ಯಾನಿಂಗ್ ಕೂಡ ಚೆನ್ನಾಗಿದೆ. ಆದರೆ ಕೈಯಲ್ಲಿ ಕಾಸು ಯಾಕಿಲ್ಲ? ಊರಿಗೆಲ್ಲ ಉಪಾಯ ಹೇಳುವಂತಹ ನೀವು ಆರ್ಥಿಕವಾಗಿ ಏಕೆ ಇನ್ನೂ ಅಲ್ಲೇ ಇದ್ದೀರಾ? ಕಾರಣ ಇಷ್ಟೇ, ನಿಮ್ಮ ಅದೃಷ್ಟದ ಬಾಗಿಲು ತುಕ್ಕು ಹಿಡಿದಿದೆ. ಅದಕ್ಕೆ ಆಯಿಲ್ ಹಾಕಿ ಓಪನ್ ಮಾಡೋದು ಸಮಯ ಇವಾಗ ಬಂದಿದೆ. ನಿಮ್ಮ ಜೀವನದಲ್ಲಿ ವಿಶೇಷವಾಗಿ ನಿಮ್ಮ ಅದೃಷ್ಟ ಕುಲಾಯಿಸುವಂತಹ ಸಂದರ್ಭ ಇದಾಗಿದ್ದು, ನಿಮ್ಮ ಪಾಲಿಗೆ ದುಡ್ಡು ಬರುವಂತಹ ವರ್ಷವಾಗಿದೆ. ಆದರೆ ಈ ಒಂದು ಸಮಯ ಸುಮ್ಮನೆ ಬರೋದಿಲ್ಲ. ನಾನು ನಿಮ್ಮ ಸಮಯವನ್ನು ಹಾಳು ಮಾಡೋದಿಲ್ಲ. ನೇರವಾಗಿ ವಿಷಯಕ್ಕೆ ಬರೋದಾದರೆ, ನೀವು ಕುಬೇರನಾಗಲು ಮಾಡಬೇಕಾದಂತಹ ವಿಶೇಷವಾದ ರಹಸ್ಯದಲ್ಲಿ ಮೊದಲನೇ ರಹಸ್ಯ ಇಲ್ಲಿದೆ. ಈ ಒಂದು ವಿಶೇಷವಾದ ಶಕ್ತಿಯುತವಾಗಿರುವಂತಹ ತಕ್ಷಣ ಫಲ ನೀಡುವಂತಹ ಈ ಒಂದು ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ಇಲ್ಲಿಯ ತನಕ ಪಟ್ಟಂತಹ ಕಷ್ಟ, ಅವಮಾನ, ಎದುರಿಸಿದಂತಹ ಎಲ್ಲ ರೀತಿಯ ನಕಾರಾತ್ಮಕ ತೊಂದರೆಗೂ ಫುಲ್ ಸ್ಟಾಪ್ ಇಡಬಹುದು. ಹಾಗಾದರೆ ನೀವು ಕೂಡ ಕನ್ಯಾ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಕನ್ಯಾ ರಾಶಿಯವರು ಬಹಳಷ್ಟು ಬುದ್ಧಿವಂತರಾಗಿರ್ತಾರೆ, ಎಲ್ಲರಿಗೂ ಸಹಾಯ ಮಾಡುವಂತಹ ಮನಸ್ಥಿತಿ ಇರುತ್ತೆ. ಆದರೂ ಕೂಡ ದೇವರು ಯಾಕೆ ಇವರಿಗೆ ಇಷ್ಟೊಂದು ಕಷ್ಟವನ್ನು ಕೊಡ್ತಿದ್ದಾನೆ ಅಂತ ಯೋಚನೆ ಮಾಡಿದ್ರೆ, ಇದು ನೀವು ಕಲಿಯಬೇಕಾದ ಪಾಠದ ಒಂದು ವಿಶೇಷವಾದ ಪರೀಕ್ಷೆ ಆಗಿತ್ತು. ನಿಮ್ಮ ಎಲ್ಲ ಪಾಠದಲ್ಲೂ ಈಗ ಉತ್ತೀರ್ಣರಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ಗೆಲುವನ್ನು ಕಂಡುಕೊಳ್ಳುವಂತಹ ಸಮಯ ಈಗ ಬಂದಿದೆ. ಮೂರು ದೊಡ್ಡ ಪವಾಡಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತವೆ. ನೀವು ಅಂದುಕೊಳ್ಳದೇ ಇರುವಂತಹ ರೀತಿಯಲ್ಲಿ ಮಹತ್ತರವಾದ ತಿರುವಿಗಾಗಿ ಕಾದು ಕುಳಿತಿರುವಂತಹ ಸಮಯ ನಿಮ್ಮ ಜೀವನದಲ್ಲಿ ದೊಡ್ಡ ವಿಶೇಷತೆಯನ್ನು ತಂದುಕೊಡುತ್ತೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರ ಬಾಳಿನಲ್ಲಿ ಇರ್ತಕ್ಕಂಥ ಕಷ್ಟಗಳೆಲ್ಲ ಕಳೆದು ಯಶಸ್ಸು ಸಿಗುವಂತಹ ಸಮಯ ಇದಾಗಿದೆ. ಈ ರಾಶಿ ಚಕ್ರದವರಿಗೆ ಲಕ್ಷ್ಮೀ ಯೋಗ ಪ್ರಾರಂಭವಾಗುತ್ತೆ. ಹಾಗಾದರೆ ಈ ರಾಶಿಯವರು ಯಾವ ಒಂದು ಕೆಲಸವನ್ನ ಮಾಡಿದರೆ ಕಷ್ಟಗಳಿಂದ ದೂರವಾಗಬಹುದು ಎಂಬ ಸಂಪೂರ್ಣವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇದು ತುಂಬಾ ಶಕ್ತಿಶಾಲಿ ಮತ್ತು ತಕ್ಷಣ ಫಲ ನೀಡುವಂತಹ ತಂತ್ರವಾಗಿದೆ. ಈ ಒಂದು ರಹಸ್ಯವನ್ನ ನೀವು ಅರ್ಥ ಮಾಡಿಕೊಂಡ್ರೆ ಸಾಕು, ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ, ನಿಮ್ಮ ಕಷ್ಟಗಳು ಕಳೆಯುತ್ತದೆ. ಹೌದು, ಈ ಸಮಯದಲ್ಲಿ ಕನ್ಯಾ ರಾಶಿಯವರು ಒಂದು ಸೋಂಪು ಕಾಳಿನ ಆಕರ್ಷಣೆ, ಬುಧನಿಗೆ ಪ್ರಿಯವಾದಂತಹ ವಿಶೇಷವಾದ ಹಸಿರು ಬಣ್ಣ ಮತ್ತು ಬುಧ ಕನ್ಯಾ ರಾಶಿಯವರ ಅಧಿಪತಿಯಾಗಿರ್ತಾನೆ. ಈ ಬಣ್ಣ ಮತ್ತು ಸುಗಂಧ ಅಂದರೆ ಬುಧನಿಗೆ ಪಂಚಪ್ರಾಣ. ಅದರಲ್ಲೂ ಸೋಂಪು ಕಾಳು ಅಂದರೆ ಬುಧನಿಗೆ ತುಂಬ ಇಷ್ಟ. ನೀವು ಮನೆಯಿಂದ ಹೊರಗೆ ಹೋಗುವಾಗ ಜೇಬಿನಲ್ಲಿ ಈ ಹಸಿರು ಗಂಟು ಇರಲೇಬೇಕು. ಒಂದು ಚಿಕ್ಕ ಹಸಿರು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರಲ್ಲಿ 5 ರೂಪಾಯಿಯ ಒಂದು ನಾಣ್ಯವನ್ನು ಮತ್ತು ಒಂದು ಚಮಚ ಸೋಂಪು ಕಾಳುಗಳನ್ನು ಹಾಕಿ ಗಂಟು ಕಟ್ಟಿ. ಇದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ಜೇಬಿನಲ್ಲಿ ಯಾವಾಗಲೂ ಇಟ್ಕೊಳ್ಬೇಕು. ಆ ದುಡ್ಡನ್ನು ಖರ್ಚು ಮಾಡಬೇಡಿ. ಸೋಂಪು ಕಾಳಿನ ಸುವಾಸನೆ ಬುಧ ಗ್ರಹವನ್ನು ಆಕ್ಟಿವೇಟ್ ಮಾಡುತ್ತೆ. ಇದು ಹಣವನ್ನು ಅಯಸ್ಕಾಂತದ ಥರ ಎಳೆಯುತ್ತದೆ. ಯಾರ ಜೇಬಲ್ಲಿ ಈ ಹಸಿರು ಗಂಟು ಇರುತ್ತದೋ ಅವರ ಮಾತು ಎಲ್ಲರಿಗೂ ಇಷ್ಟವಾಗುತ್ತೆ. ಬಿಸ್ನೆಸ್ ಡೀಲ್ಗಳು ಪಟಪಟನೆ ಮುಗಿಯುತ್ತೆ, ಕಷ್ಟಗಳು ಕಣ್ಮರೆಯಾಗುತ್ತೆ, ಹಣ ಬರೋದಕ್ಕೆ ಹೊಸ ಮಾರ್ಗಗಳು ಸಿಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಈ ಒಂದು ಅದ್ಭುತವಾದ ಪ್ರಯೋಗದಿಂದ ಬಾಳಿನಲ್ಲಿ ಇರ್ತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ದೂರವಾಗುತ್ತೆ. ಹಿಂದೆ ಈ ಗಂಟನ್ನ ರೆಡಿ ಮಾಡ್ಕೊಳ್ಳಿ, ನಿಮ್ಮ ಜೇಬು ಯಾವತ್ತೂ ಖಾಲಿಯಾಗಲ್ಲ.
ಈಗ ಎರಡನೇ ಆದಾದ ದೊಡ್ಡ ಪವಾಡಕ್ಕೆ ಹೋಗೋದಾದರೆ ಇದು ಸ್ವಲ್ಪ ವಿಚಿತ್ರ ಅನಿಸ್ಬೋದು, ಆದರೆ ಇದುವರೆಗೂ ಕೂಡ ಎಲ್ಲರಿಗೂ ರಿಸಲ್ಟ್ ಬಂದಿದೆ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ನಿಮಗೆ ಲಾಭವನ್ನು ತಂದುಕೊಡುತ್ತೆ. ಎರಡನೇದಾಗಿ ಇವರು ಮಾಡಬೇಕಾಗಿರೋದು ಅಂದರೆ ಜ್ಯೋತಿಷ ಶಾಸ್ತ್ರದಲ್ಲಿ ಬುಧ ಗ್ರಹವನ್ನು ಸಪುಂಸಕ ಗ್ರಹ ಎಂದು ಕರೆಯಲಾಗುತ್ತೆ. ಹಾಗಾಗಿ ಬುಧನ ಅನುಗ್ರಹ ನಿಮಗೆ ಸಿಗಬೇಕು ಅಂದರೆ ತೃತೀಯ ಲಿಂಗಿಗಳ ಆಶೀರ್ವಾದದೊಂದಿಗೆ ನಿಮಗೆ ಅದೃಷ್ಟ ಕೂಡ ಕುಲಾಯಿಸುತ್ತದೆ. ಇದರಿಂದಾಗಿ ನೀವು ಅವರ ಕೈಯಲ್ಲಿ ಒಂದು 10 ರೂಪಾಯಿಯನ್ನು ಕೊಟ್ಟು ಅವರ ಹತ್ರ ಒಂದು ನಾಣ್ಯವನ್ನು ಇಸ್ಕೊಳ್ಬೇಕು. ನಿಮ್ಮ ಕೈಲಾಗದಂತಹ ಹಣವನ್ನು ಯಾವುದೇ ಕಾರಣಕ್ಕೂ ಬರದೇ ಇರೋ ಥರ ಇರುವಂತಹ ಯಾವುದೇ ನೆಗೆಟಿವ್ ಎನರ್ಜಿಯನ್ನು ಅದು ದೂರ ಮಾಡುತ್ತೆ. ಈ ಸಮಯ ಅವರಿಗೆ ಹಸಿರು ಬಣ್ಣದ ಬಟ್ಟೆಯನ್ನು ದಾನ ಮಾಡಿ. ಅತ್ಯಂತ ಮುಖ್ಯವಾದ ವಿಚಾರ ಏನಂದರೆ ದಾನ ಕೊಟ್ಟ ಮೇಲೆ ಅವರಿಂದ ಪ್ರೀತಿಯಿಂದ 1 ರೂಪಾಯಿಯನ್ನು ಇಸ್ಕೊಳ್ಳೇಬೇಕು. ಅಥವಾ 5 ರೂಪಾಯಿ ನಾಣ್ಯವನ್ನು ಇಸ್ಕೊಂಡು ಅದನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ, ನಿಮ್ಮ ಹತ್ರನೇ ಇಟ್ಕೊಳ್ಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತೆ. ಅವರು ಮನಸಾರೆ ನಿಮಗೆ ಕೊಟ್ಟ ಆ ಒಂದು ನಾಣ್ಯ ನಿಮಗೆ ಮುಕ್ಕೋಟಿ ದೇವರುಗಳ ಆಶೀರ್ವಾದದ ಬೆಲೆ ಇರುತ್ತೆ. ಅಷ್ಟೇ ಅಲ್ಲದೆ ಅದಕ್ಕೆ ಕೋಟಿ ರೂಪಾಯಿಯ ಬೆಲೆ ಕೂಡ ಇರುತ್ತೆ. ಆ ನಾಣ್ಯವನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ಹಸಿರು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಬೇಕು. ಎಲ್ಲಿಯವರೆಗೆ ಆ ನಾಣ್ಯ ನಿಮ್ಮ ಹತ್ರ ಇರುತ್ತೋ ಅಲ್ಲಿಯವರೆಗೂ ನಿಮ್ಮ ಹತ್ರ ದುಡ್ಡು ಖಾಲಿಯಾಗಲ್ಲ. ಇದು ಸತ್ಯ. ಖಂಡಿತವಾಗಿ ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಬದಲಾಗ್ತಾ ಹೋಗುತ್ತೆ. ಇನ್ನು ಶಕ್ತಿಶಾಲಿ ತಂತ್ರಗಳು ನಿಮ್ಮ ಜೀವನದಲ್ಲಿ ಕೆಲಸ ಮಾಡಬೇಕು ಅಂದರೆ ನಮಗೂ ನಿಮಗೂ ಒಂದು ಕನೆಕ್ಷನ್ ಇರಬೇಕು. ಯಾವುದೇ ರೀತಿಯ ಒಂದು ಮಾಹಿತಿಯನ್ನು ಕೊಟ್ಟಾಗ ನೀವು ಅದಕ್ಕೆ ಕೃತಜ್ಞತೆಯಾಗಿ ಒಂದು ಧನ್ಯವಾದವನ್ನು ರೂಪಿಸಬೇಕು. ಒಂದು ಲೈಕ್ ಕೊಡುವ ಮೂಲಕ ನೀವು ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವಂತಹ ಮಾಹಿತಿಗೆ ಕೃತಜ್ಞತೆಯ ಭಾವವನ್ನು ಸಲ್ಲಿಸೋಕೆ ಮರಿಬೇಡಿ. ಇನ್ನು ಈ ಸಂದರ್ಭದಲ್ಲಿ ಕನ್ಯಾ ರಾಶಿಯವರ ಜೀವನ ಅದ್ಭುತವಾಗಿರುತ್ತೆ. ಯಾವುದೇ ಕಷ್ಟಗಳು ಬರೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳು ಕಳೆಯುವಂತಹ ಸಮಯ. ನೀವು ಮಾಡಬೇಕಾಗಿರುವಂತಹ ಕೆಲಸಗಳು ನಿಮ್ಮ ಮನೆಯ ಉತ್ತರ ದಿಕ್ಕನ್ನು ಕ್ಲೀನ್ ಮಾಡಬೇಕು. ಅಥವಾ ಯಾವುದೇ ರೀತಿಯ ಒಂದು ಕೆಟ್ಟ ಕೆಟ್ಟ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ಬರೋದಕ್ಕೆ ನೀವು ಜಾಗವನ್ನು ಕೊಡಬಾರ್ದು. ಉತ್ತರ ದಿಕ್ಕನ್ನು ಕುಬೇರ ಸ್ಥಾನ ಅಂತ ಕರೀತಾರೆ. ಅಲ್ಲಿ ಪಾತ್ರೆಯಲ್ಲಿ ನೀರು ತುಂಬಿಸಿಟ್ರೆ ಅಷ್ಟೇ ವೇಗವಾಗಿ ಬಿಸ್ನೆಸ್ ಆಫರ್ಗಳು ಸಿಗ್ತಾ ಹೋಗುತ್ತೆ. ಹಣ ಆಸ್ತಿ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ನಿಮ್ಮ ಏಳಿಗೆಯ ಸೂತ್ರ ಇಷ್ಟೇ. ಹಬ್ಬ ಹರಿದಿನಗಳಲ್ಲಿ ನಿಮ್ಮ ಸಹೋದರ ಅಥವಾ ನಿಮ್ಮ ಅತ್ತೆಗೆ ಹಸಿರು ಬಣ್ಣದ ಸೀರೆ ಅಥವಾ ಬಳೆಗಳನ್ನು ಉಡುಗೊರೆಯಾಗಿ ಕೊಡಬೇಕು. ಅವರ ಮುಖದಲ್ಲಿ ಬರುವಂತಹ ನಗು ನಿಮ್ಮ ಜಾತಕದ ದೋಷವನ್ನು ಸುಟ್ಟು ಹಾಕುತ್ತೆ. ನಿಮ್ಮ ಸಂಬಂಧಗಳು ಉತ್ತಮವಾಗ್ತಾ ಹೋಗುತ್ತೆ. ನಿಮ್ಮ ಕಷ್ಟಗಳು ಕಣ್ಮರೆಯಾಗುತ್ತೆ. ಈ ಸಮಯದಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯನ್ನು ಕಂಡುಕೊಳ್ಳಬಹುದು. ಒಟ್ಟಾರೆಯಾಗಿ ಕನ್ಯಾ ರಾಶಿಯವರಿಗೆ ಇದು ಜಾಕ್ಪಾಟ್ ಸಮಯ. 3 ದೊಡ್ಡ ಪವಾಡಗಳು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಲು ಸಜ್ಜಾಗಿದೆ. ಈ ಸಮಯ ಇದನ್ನು ಮರಿಬೇಡಿ, ಮಿಸ್ ಮಾಡದೆ ಈ ಒಂದು ಸಣ್ಣ ಪ್ರಯೋಗನ ಮಾಡಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ಕಷ್ಟಗಳಿಂದ ದೂರ ಮಾಡ್ಕೊಳ್ಳಿ.